Hello everyone, welcome back to my YouTube channel Ambika vlogs. I hope ಎಲ್ಲರೂ ಆರಾಮಾಗಿದ್ದೀರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇನೆ ಹಾಗೆ ವಿಡಿಯೋ ನೋಡ್ಲತ್ತೀರಿ ಅವರೆಲ್ಲರೂ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ಲತ್ತೀನಿ. ಏನಪ್ಪ ಅಂತಂದ್ರೆ ಇದು ಮಹಾಶಿವರಾತ್ರಿಯ ದಿನದಂದು ವ್ಲಾಗ್ ಆಗಿರ್ತದ. ನನಗೆ ಅಪ್ಲೋಡ್ ಮಾಡಲಿಕ್ಕೆ ಸ್ವಲ್ಪ ಡಿಲೇ ಆಯಿತು, ಅದ್ರ ಸಲುವಾಗಿ ಈಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ನೋಡಿ ಹೆಂಗೆ ಅನ್ನಿಸ್ತದ ಅಂತಂದು ಕಮೆಂಟ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತೀನಿ. ಬನ್ನಿ, ಮಾರ್ನಿಂಗ್ದು ರೊಟೀನ್ ಇದು. ಆಮೇಲೆ ಎಲ್ಲರದು ಸ್ನಾನ ಅದು ಮುಗಿಸ್ಕೊಂಡು ನೆಕ್ಸ್ಟ್ ಬಂದು ಇವ್ರು ಹೋಗಿ ಎಲ್ಲ ಏನು ಫ್ರೂಟ್ಸ್ ಅದು ತೊಗೊಂಡು ಬಂದರು. ತೊಗೊಂಡು ಬಂದು ಏನೇನು ತಂದಿದ್ದಾರೆ ಅಂತಂದು ನಿಮಗೆಲ್ರಿಗೂ ತೋರಿಸ್ತಾ ಇದ್ದೀನಿ. ಮಕ್ಕಳು ಇವೆಲ್ಲ ಅಂದರೆ ಇದೇ ಟೈಮ್ ಇದೇ ಸೀಸನಲ್ಲೇ ಇವು ಗೆಣಸು ಅದು ಸಿಗ್ತವೆ. ಅದಕ್ಕಂತಂದೇ ಎಲ್ಲವನ್ನು ತೊಗೋಬೇಕಂತ ಅನಿಸ್ತದ, ತಿನ್ನಬೇಕು ಕೂಡ ಅನಿಸ್ತದ. ಹಾಗಾಗಿ ನೋಡಿ ಏನೆಲ್ಲ ಮಾಡಿದ್ದೀನಿ ಅಂತಂದು ತೋರಿಸ್ತೀನಿ. ಫಸ್ಟ್ ಬಂದು ಕಡಲೆಕಾಯಿ, ಇವು ಕಡಲೆಕಾಯಿ ಫಸ್ಟ್ ಇದು ಕುದಿಸ್ಕೋತೀನಿ. ಯಾಕಂತಂದ್ರೆ ಇವು ಭಾಳ ಅಂದ್ರೆ ಭಾಳ ಗಟ್ಟಿಯಾಗಿರ್ತವೆ, ಅದಕ್ಕೆ ಇದು ಸಪ್ರೇಟಾಗಿ ಕುದಿಸ್ತೀನಿ. ಇನ್ನು ಶೇಂಗಾದ ಬೀಜ ಬರ್ತದೆ, ಅದು ಒಂದು ಸಪ್ರೇಟಾಗಿ ಕುದಿಸ್ತೀನಿ. ಇದ್ರೊಳಗೆ ಅವನು ಹಾಕಿ ಕುದಿಸಿದ ಅಂತಂತಂದ್ರೆ ಸ್ವಲ್ಪ ಅವೆಲ್ಲ ಕುದಿದು ಏನಾಗಿರ್ತದ ಅಂತಂದ್ರೆ ಫುಲ್ ಮೆಲ್ಟ್ ಆಗಿರ್ತವೆ. ಅದಕ್ಕಂತಂದೇ ನಾನು ಎರಡು ಸಪ್ರೇಟ್ ಸಪ್ರೇಟ್ ಕುದಿಸ್ತಾ ಇದ್ದೀನಿ. ನೋಡ್ಬೋದು ನೀವು. ಫಸ್ಟ್ ಎಲ್ಲ ಎರಡೆರಡು ಸಲ ತೊಳೆದು ಸ್ವಲ್ಪ ಏನಾದರೂ ಇದ್ದೀವು ಅಂತಂದರೆ ಹೋಗ್ತದ. ನೋಡಿ, ಕುಕ್ಕರ್ನಲ್ಲಿ ಕುದಿಸ್ತಾ ಇದ್ದೀನಿ.
ನೋಡ್ಬೋದು ನೀವು, ನಾನು ಹೇಳಿದ್ದೀನಲ್ಲ ಶೇಂಗಾದ ಬೀಜ ಬೇರೆ ಕುದಿಸ್ತಾ ಇದ್ದೀನಿ ಅಂತಂದು, ಅದನ್ನೇ ಇಡ್ತಾ ಇದ್ದೀನಿ. ಸ್ವಲ್ಪ ಅವು ಸ್ವಲ್ಪ ಇವು, ಯಾಕಂತಂದ್ರೆ ತಿನ್ಲಕ್ಕ ಎರಡು ಮಿಕ್ಸ್ ಮಾಡಿ ಇದು ಮಾಡಿದೀವಿ ಅಂತಂದ್ರೆ ಟೇಸ್ಟ್ ಕೂಡ ಸೂಪರಾಗಿರ್ತದೆ. ಒಂದು ಸೈಡ ಅವೆಲ್ಲ ಆದಮೇಲೆ ಗೆಣಸು ಕೂಡ ಏನು ಮಾಡ್ತಾಯಿದ್ದೀನಿ ಅಂತಂದರೆ ಕುದಿಸ್ಬೇಕು ಅಂತಂದು ರೆಡಿ ಮಾಡ್ಕೊಳತ್ತೀನಿ. ಅವೆಲ್ಲ ರೆಡಿ ಆಗುವವರೆಗೂ ಈಗ ಫ್ರೂಟ್ಸ್ಗಳನ್ನು ಕಟ್ ಮಾಡಬೇಕು ಅಂತಂದು ಅವು ಕೂಡ ರೆಡಿ ಮಾಡ್ಕೊಳತ್ತೀನಿ. ಎಲ್ಲ ಒಂದೊಂದು ಸೈಡಲ್ಲಿ ಇಟ್ಟು ಫುಲ್ ಗ್ಯಾಸ್ ಅಂತೂ ಬಿಸಿ ಆಗ್ಯದ. ಈಗ ಮತ್ತೇನು ಮಾಡಬೇಕಪ್ಪ ಸುಮ್ಮನೆ ಕೂತು ಅಂತಂದು ಫ್ರೂಟ್ಸ್ ಎಲ್ಲ ಕಟ್ ಮಾಡ್ತಾಯಿದ್ದೀನಿ. ಇವೆಲ್ಲ ಮಾಡಲಿಕ್ಕೆ ಒಂದು ಸ್ವಲ್ಪ ಟೈಮ್ ಹಿಡಿತದ, ಅದಕ್ಕಂತಂದೇ ಸ್ವಲ್ಪ ಬೇಗನೆ ಸ್ಟಾರ್ಟ್ ಮಾಡಿದ್ದೀನಿ ಎಲ್ಲವನ್ನು ಮಾಡಲಿಕ್ಕೆ. ಆಮೇಲೆ ಸ್ವಲ್ಪ ಹೋಗಿ ದೇವ್ರ ದರ್ಶನನೂ ಲಿಂಗಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸಾಯಂಕಾಲ ಅಂದರೆ ಸಂಜೆನೇ ಏನಾಗುತ್ತೋ ಅಂತಂದು ಎಲ್ಲವನ್ನು ಶೇರ್ ಮಾಡ್ತೀನಿ, ತೋರಿಸ್ತೀನಿ, ಹೋಗ್ತೀನೋ ಇಲ್ಲೋ ಅಂತಂದು. ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಶಿವರಾತ್ರಿ ಬಂತು ಅಂತಂದರೆ ತುಂಬಾ ಖುಷಿ ಆಗ್ತದೆ. ಯಾಕಪ್ಪ ಅಂತಂದ್ರೆ ಉಪವಾಸ ಮಾಡಬೇಕಲ್ಲ ಅಂತಂದು ಅವ್ರಿಗೆ ಒಂದು ಏನೇನೋ ಏನೂ ಗೊತ್ತಿರ್ತದ ಇಲ್ಲ, ಅದು ಏನು ಇದು ಇಲ್ಲ, ಆದರೆ ಉಪವಾಸ ಮಾಡಬೇಕು, ಶಿವರಾತ್ರಿಗೆಲ್ಲರೂ ಉಪವಾಸ ಇರ್ತಾರೆ ಅಂತಂದು ಸಣ್ಣ ಮಕ್ಕಳಿಗೆ ತುಂಬಾ ಖುಷಿ. ಅದಕ್ಕಂತಂದು ಇವೆಲ್ಲ ರೆಡಿ ಮಾಡೋದು ಅದು ನೋಡಿರಿ.
ನೆಕ್ಸ್ಟ್ ಬಂದು ಸ್ವಲ್ಪ ಇದು ಆಗ್ಯಾವಿಲ್ಲೋ ಅಂತಂದು, ಕುದ್ದವು ಇಲ್ಲೋ ಅಂತಂದು ನೋಡಬೇಕು ಅಂತಂದು ತೆಗಿತಾ ಇದ್ದೀನಿ. ಕುಕ್ಕರ್ನ ಓಪನ್ ಮಾಡ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ಇನ್ನೂ ಇಡಬೇಕು ಅಂತಂದು ಮತ್ತು ನೋಡ್ದೆ, ನಾನು ಚೆಕ್ ಮಾಡಿದೆ, ಇನ್ನೊಂದು ಸ್ವಲ್ಪ ಕುದಿಸ್ಬೇಕು ಅಂತಂದು ಗೊತ್ತಾಯಿತು. ಮತ್ತೆ ಕ್ಲೋಸ್ ಮಾಡಿ ಇನ್ನೊಂದು ಸಲ ಇಟ್ಟು ಬೇರೆ ಕೆಲಸವನ್ನು ಮಾಡೋಣ. ನೋಡಿ, ಲಾಸ್ಟಾಗಿ ಇವು ಗೆಣಸು ಕೂಡ ಏನಾಗಿವು ಬೇಯಿಸ್ಲಕ್ಕೆ ಇಟ್ಟಿದ್ದಲ್ಲ, ಅವು ಕೂಡ ಬೇಯ್ದು ಅವು ಒಂದು ಸೈಡ್ ಮಾಡಿ ನೆಕ್ಸ್ಟ್ ಇವು ಕಡಲೆಕಾಯಿ ಮತ್ತು ಶೇಂಗಾದು ಬೀಜ ಅವೆಲ್ಲ ಒಂದೊಂದು ಸೈಡ್ ನೀರೆಲ್ಲ ಇವೆಲ್ಲ ವೇಸ್ಟ್ ನೀರೆಲ್ಲ ತೆಗೆದು ಒಂದು ಸೈಡ್ ಇಟ್ಟು ಎಲ್ಲ ಒಂದು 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 ರೆಡಿ ಮಾಡ್ಕೋಬೇಕಲ್ಲ, ಅದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಈಗ ಅವೆಲ್ಲ ಬೇಯಿಸಿದಾದಮೇಲೆ ಅವು ಕೂಡ ತೆಗಿತಾ ಇದ್ದೀನಿ. ನೋಡಿ, ಶೇಂಗಾದ ಬೀಜ ಅವು ಇವು ಬೇಗನೆ ಮೆಲ್ಟ್ ಆಗ್ತವೆ, ಏನಂತಂದ್ರೆ ಕುದಿತಾವ. ಬೇರೆದು ಕಡಲೆ ಬೀಜ ಅಂದ್ರೆ ಇದು ಆಗಲ್ಲ, ಅದಕ್ಕಂತಂದೇ ಸಪ್ರೇಟಾಗಿ ಕುದಿಸ್ತಾ ಇದ್ದೀನಿ. ನೋಡ್ಬೋದು ನೀವು. ಆಮೇಲೆ ಅದಕ್ಕೆ ಒಗ್ಗರಣೆ ಹಾಕಬೇಕು ಅಂತಂದು ಏನು ಮಾಡ್ಲತ್ತೀನಿ, ರೆಡಿ ಮಾಡ್ಕೊಂಡಿದ್ದ. ಇದ್ರದ್ದು ಒಗ್ಗರಣೆ ಹಾಕೋದು ಫುಲ್ ವಿಡಿಯೋ ಇದರಲ್ಲಿ ಶಾರ್ಟ್ಸ್ ವಿಡಿಯೋ ಅಲ್ಲಿ ಹಾಕಿದ್ದೀನಿ, ನೋಡಿ ಒಂದ್ಸಲ ಚೆಕ್ ಮಾಡಿ. ಸೂಪರಾಗಿತ್ತು, ಈ ಥರ ಮಾಡಿ ನೋಡಿ ತಿನ್ನಿ. ರೆಡಿ ಆಯಿತು ಇದು. ನೆಕ್ಸ್ಟ್ ಬಂದು ಹೇಳ್ದಲ್ಲ ಗುಡಿಗೆ, ಶಿವನ ಗುಡಿಗೆ ಹೋಗಬೇಕು ಅಂತಂತ ಅಂದಲ್ಲ, ಅದಕ್ಕೆ ಒಂದು ಸ್ವಲ್ಪ ರೆಡಿ ಆದೆ. ನಮ್ಮ ಮನೆಯವ್ರಿಗೆ ಕೇಳ್ದೆ, ಹೋಗಮ್ ನಡಿ, ಏನು ಒಂದು 5 ನಿಮಿಷ ಅಲ್ಲ ಇಲ್ಲೇ ಅಂತಂದರು. ಹೋಗಬೇಕು ಅಂತಂದು ನಾನು ದೇವರ ದೀಪ ಫಸ್ಟ್ ಮನೆಯಲ್ಲಿ ಹಚ್ಚಿ, ದೀಪ ಅಂತೂ ಅವತ್ತು ಇದ್ದೇ ಇತ್ತು. ನಾನು ಒಂದು ಸ್ವಲ್ಪ ಇದು ಆಯಿಲ್ ಅದು ಹಾಕಿ ಆಮೇಲೆ ನಮಸ್ಕರಿಸಿ ಹೋದೆ. ನೋಡಿ ಇಲ್ಲಿ ನಾನು ಮತ್ತು ಇವರು ಇಬ್ಬರೇ, ಮಕ್ಕಳಿಗೆ ಅಂತಂದ್ರೆ ನೀವೇ ಹೋಗ್ಬರ್ರಿ ಅಂತಂದ್ರು ಅವರು, ನಾವೇ ಹೋಗ್ದೀವಿ.
ಇಲ್ಲೆಲ್ಲ ಲಿಂಗ, ಆಮೇಲೆ ಬಸವಣ್ಣ, ನಾಗಪ್ಪನ ಗುಡಿ, ಮತ್ತು ಏನು ಹನುಮಂತನ ಗುಡಿ ಎಲ್ಲ ಇದನ್ನೇ ಇತ್ತು, ಒಂದೇ ಸೈಡ್ ಇದ್ದವು. ಅಲ್ಲಿ ಹೋಗಿ ಬಂದು ಆಮೇಲೆ ಎಲ್ಲರೂ ತಿನ್ನೋಕ್ಕೆ ಕುಂತಿದ್ದೀವಿ ನೋಡಿ. ಇಷ್ಟೇ ಇವತ್ತಿನ ವ್ಲಾಗು. ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಲೈಕ್ ಕೊಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ಬಾಯ್ ಫ್ರೆಂಡ್ಸ್. ಎಲ್ಲರಿಗೂ ಇನ್ನೊಂದು ಸಲ ಹೇಳ್ತೀನಿ, Happy mahashivratri ಎಲ್ಲರಿಗೂ. ಆಯಸ್ಸು ಆರೋಗ್ಯವನ್ನು ಕೊಟ್ಟು ಎಲ್ಲರಿಗೂ ದೇವರು ಕಾಪಾಡಲಿ ಅಂತ. ಮಹಾಶಿವರಾತ್ರಿಗೆ ಹೊಸದೊಂದು ಏನೆಲ್ಲ ಕನಸುಗಳನ್ನು ಎಲ್ಲರೂ ಇಟ್ಕೊಂಡಿವಿ ಅವೆಲ್ಲ ನನಸಾಗಬೇಕಪ್ಪ ದೇವರೇ ಅಂತಂದು ಕೇಳ್ಕೊಳ್ತಾ ಇದ್ದೀನಿ. ಎಲ್ರಿಗೂ Happy mahashivratri ಅಂತ ಹೇಳ್ಬೋದು. ಸಾರಿ, Happy mahashivratri. ಇವತ್ತಿನ ವ್ಲಾಗ್ ಇಷ್ಟೇ. ನೆಕ್ಸ್ಟ್ ಮಾರ್ನಿಂಗ್ ಇದು ಬಂದು ಮಾರ್ನಿಂಗ್ ಸೂರ್ಯನ ಪೂಜೆ ಮಾಡಿ ಆಮೇಲೆ ಇದು ಮಾಡೋದಿರ್ತಿತ್ತು, ಉಪವಾಸ ಬಿಡೋದಿರ್ತಿತ್ತು. ಅದಕ್ಕಂತಂದೆ ನೋಡಿ ಲಾಸ್ಟ್ ಇದೊಂದು ಪೂಜೆ ಮುಗಿಸ್ಕೊಂಡು ನೆಕ್ಸ್ಟ್ ಮುಗೀತು. ಶಿವರಾತ್ರಿ ಹಬ್ಬವನ್ನು ಮುಗಿಸಿ ಎಲ್ಲರೂ ಎಂಜಾಯ್ ಮಾಡಿದ್ದೀರಿ ಅಂತ ಅನ್ಕೋತೀನಿ ಮಹಾಶಿವರಾತ್ರಿ ಹಬ್ಬವನ್ನು. ನಾವು ಕೂಡ ಈ ಥರ ಮಾಡಿದ್ದೀವಿ ನೋಡಿ. ಆಮೇಲೆ ಎಲ್ಲವನ್ನು ಮುಗಿಸಿ ಊಟ ಮಾಡಿದ್ವಿ. ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನೆಕ್ಸ್ಟ್ ಮುಂದಿನ ಕಾರ್ಯಕ್ರಮವನ್ನು. Thanks for watching ಎಲ್ರಿಗೂ. Thank you so much support ಮಾಡಿದ್ದಕ್ಕೆ. All of you, bye.